ಈಗ ಹೊಸ ಓದುಗರು ಒಬ್ಬ ಬರ್ತಾರೆ, ಏನ್ರಿ ನಾನು ಏನೂ ಪುಸ್ತಕ ಓದಿಲ್ಲ, ಕನ್ನಡ ಪುಸ್ತಕ ಓದ್ಬೇಕನ್ಸಿದೆ, ಎಂಥದ್ದು ಓದಲಿ ಮಾಡಲಿ ಅಂತ ಅನ್ನುವಾಗ ಅವ್ರಿಗೆ ಎಲ್ಲಿಂದ ಓದ್ಸೋಕ್ಕೆ ಶುರು ಮಾಡಬೇಕು ಅನ್ನೋ ಒಂದು ಕಲ್ಪನೆ, ಒಂದು ಐಡಿಯಾ ಇರಬೇಕು ಪುಸ್ತಕ ಮಾರಾಟಗಾರ.
ಹಾಂ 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 ಇದು ಭಾಳ ಮುಖ್ಯ. ಹಾಂ ಹಾಂ
ಅದಿಲ್ಲ ಅಂದರೆ ಅವ್ರಿಗೆ ಆ ವೃತ್ತಿಗೆ ಜಸ್ಟಿಫಿಕೇಶನ್ ಸಿಕ್ಕಲ್ಲ. ತುಂಬ ಓದ್ತಿದ್ರಂತೆ ಬೀಚಿಯವರು. ಅವರು
ಅಂದರೆ ಇಲ್ಲೇ ಬಂದು ಓದ್ತಿದ್ರು ಸರ್? ಇಲ್ಲೇ?
ಇಲ್ಲ ಇಲ್ಲ ಅವರು ಇಲ್ಲಿ ತೊಗೊಂಡು ಹೋಗ್ತಿರ್ಲಿಲ್ಲ, ಮುಟ್ತಾನೆ ಇರಲಿಲ್ಲ.
ಹಾಂ, ಇಲ್ಲಿಂದ ತಗೊಂಡು ಹೋಗ್ತಿದ್ರು. ಹಾಂ
ಮಾಂಸದ ಅಂಗಡಿಯಲ್ಲಿ ಕೂತ್ಕೊಂಡು ಮಡಿ ಬ್ರಾಹ್ಮಣನ ಥರ ಕೂಡ್ತಿದ್ದೆ, ಹತ್ತಿ ಹೊಸೆಯಲ್ಲಿ ನೊಣಕ್ಕೇನು ಕೆಲಸ, ನಾನು ಸುಮ್ಮನೆ ಟೈಮ್ ಪಾಸಿಗೆ ಸಾಹಿತ್ಯ ಭಂಡಾರಕ್ಕೆ ಹೋಗಿ ಕೂಡ್ತಿದ್ದೆ ಅಂತ ಅವ್ರು ಹೇಳ್ತಾರೆ.
ಹಾಂ ಹಾಂ ಹಾಂ
ಆದರೆ ವಾಕಿಂಗ್ ಅವ್ರ ಹೆಂಡತಿ ಜೊತೆಗೆ ವಾಕಿಂಗ್ ಹೋಗುವಾಗ ನಾನು ಟೈಮ್ ಪಾಸ್ ಮಾಡೋದು ಇದೇ ಅಂಗಡಿ ಒಳಗೆ ನೋಡು, ನನ್ನ ಆಫೀಸಲ್ಲಿ ಏನು ಕೆಲಸ ಇರಲ್ಲ, ಇಲ್ಲೇ ಕೂತಿರ್ತೀನಿ ಅಂತ ತೋರಿಸಿದ್ರು.
ಹಾಂ ಹಾಂ ಸಾಹಿತ್ಯ ಭಂಡಾರದಲ್ಲಿ ನಾವು ಟೈಮ್ ಪಾಸ್ ಮಾಡ್ಲಿಕ್ಕೆ ಹೋಗ್ತೇನೆ ನಾನು ಅಂತ ಹೇಳ್ತೀವಿ.
ಕೂಡ್ತೀನಿ ಅಂತ ಅವ್ರ ಹೆಂಡ್ತಿಗೆ ಹೇಳಿದ್ದು.
ಹಾಂ,
ಅವ್ರ ಹೆಂಡ್ತಿ ಅದನ್ನು ನೆನ್ಪಿಟ್ಕೊಂಡು ಕೇಳಿದ್ರಂತ ಒಂದು ಸಲ, ಏನು ಪುಸ್ತಕ ಇದಾವಲ್ಲಿ ಅಂತ. ಏ ಸುಡ್ಗಾಡು ಕನ್ನಡ ಪುಸ್ತಕ ಮಾರ್ತಾರೆ ಅಂತ ಹೇಳಿದ್ರಂತ.
ಈ ಸಾಹಿತಿಗಳ ಒಂದು ಸಂಪರ್ಕ ಈ ಸಾಹಿತ್ಯ ಭಂಡಾರಕ್ಕೆ ಯಾವ ರೀತಿ ಇತ್ತು, ಹೇಗಿತ್ತು?
ನೋಡಿ, ಈ ಪುಸ್ತಕ ವ್ಯಾಪಾರ ಬೇರೆ ಬೇರೆ ಸರಕುಗಳ ವ್ಯಾಪಾರ ಥರ ಅಲ್ಲ.
ಹ್ಞೂ
ಪುಸ್ತಕ ವ್ಯಾಪಾರ ಮಾಡೋರು, ಅದು ಹೆಚ್ಚಾಗಿ ಸಾಹಿತ್ಯ ಪುಸ್ತಕಗಳನ್ನ ಮಾರಾಟ ಮಾಡೋರಿಗೆ ಸ್ವಲ್ಪ ಇಲ್ಲ ಸ್ವಲ್ಪ ಓದೋ ಹವ್ಯಾಸ ಇರಲೇಬೇಕು.
ಹ್ಞೂ
ಅವ್ರಿಗೆ ಸಾಹಿತ್ಯ ಚಳುವಳಿಗಳ ಮಾಹಿತಿ ಇರಬೇಕು, ಲೇಖಕರುಗಳ ಪರಿಚಯ ಅಂದರೆ ಅವರು ಬರೆಯೋ ಶೈಲಿ ಅಂಥದ್ದು, ಅವರು ಯಾವ ಥರದ ಹಿನ್ನೆಲೆ ಇದ್ದವರು, ಇದೆಲ್ಲ ಒಬ್ಬ ಮಾರಾಟಗಾರರಿಗೆ ಗೊತ್ತಿರಬೇಕು. ಆವಾಗ ಅವರಿಂದ ಈ ವೃತ್ತಿಗೆ ಒಂದು ಜಸ್ಟಿಫಿಕೇಷನ್ ಅಂತ ಸಿಗುತ್ತೆ. ಈಗ ಹೊಸ ಓದುಗರು ಒಬ್ಬ ಬರ್ತಾರೆ, ಏನ್ರಿ ನಾನು ಏನೂ ಪುಸ್ತಕ ಓದಿಲ್ಲ, ಕನ್ನಡ ಪುಸ್ತಕ ಓದ್ಬೇಕನ್ಸಿದೆ, ಎಂಥದ್ದು ಓದಲಿ ಮಾಡಲಿ ಅಂತ ಅನ್ನುವಾಗ ಅವ್ರಿಗೆ ಎಲ್ಲಿಂದ ಓದ್ಸೋಕ್ಕೆ ಶುರು ಮಾಡಬೇಕು ಅನ್ನೋ ಒಂದು ಕಲ್ಪನೆ, ಒಂದು ಐಡಿಯಾ ಇರಬೇಕು ಪುಸ್ತಕ ಮಾರಾಟಗಾರ.
ಹಾಂ ಹಾಂ ಇದು ಭಾಳ ಮುಖ್ಯ. ಹಾಂ ಹಾಂ
ಅದಿಲ್ಲ ಅಂದರೆ ಅವ್ರಿಗೆ ಆ ವೃತ್ತಿಗೆ ಜಸ್ಟಿಫಿಕೇಶನ್ ಸಿಕ್ಕಲ್ಲ. ನಮ್ಮ ದೊಡ್ಡಪ್ಪನಿಗೆ ಅದಿತ್ತು.
ಹ್ಞೂ
ಹೀಗಾಗಿ ಇಲ್ಲಿ ಎದುರುಗಡೆಗೆ ಬೀಚಿಯವರು ಇಲ್ಲಿ ಇನ್ಶೂರೆನ್ಸ್ ಕಂಪ್ನಿಯೊಳಗೆ ಕೆಲಸ ಮಾಡ್ತಿದ್ರಂತ, ಅವರು ಆಫೀಸ್ ಇಲ್ಲೇ ಎದುರುಗಡೆ ಮಾಡಿ ಮೇಲಿತ್ತು.
ಹಾಂ ಹಾಂ ಹಾಂ
ಅವರು ಅವ್ರ ಬಯೋಗ್ರಫಿಗಳು ಬರ್ಕೊಂಡಿದ್ದಾರೆ.
ಹಾಂ
ಆದರೆ ಇಲ್ಲೆಲ್ಲ ಬೇರೆ ಬೇರೆ ಅಂಗಡಿಗಳಿತ್ತು ಕೆಲವೆಲ್ಲ.
ಹ್ಞೂ
ಅವರು ಆಯ್ಕೆ ಮಾಡ್ಕೊಂಡಿದ್ದು ಇದು ಖಾಲಿ ಇದ್ದ ಅಂಗಡಿ ಅಂತ, ಖಾಲಿ ಇರುತ್ತೆ ಅಂಗಡಿ, ಇಲ್ಲಿ ಹೋಗಿ ಕೂಡೋಣ ಅಂತೇಳಿ.
ಹ್ಞೂ ಹ್ಞೂ
ಅವರು ಬೀಚಿಯವರು ಇಲ್ಲಿದ್ದಾಗ ಇಪ್ಪತ್ತೈದು ವರ್ಷ ಮದುವೆ ಆಗಿತ್ತಂತ ಹೊಸದಾಗಿ.
ಹ್ಞೂ
ಅವರೆಲ್ಲ ಇಂಗ್ಲೀಷ್ ಪುಸ್ತಕಗಳು ಮಾತ್ರ ಓದ್ತಿದ್ರು. ಇಲ್ಲಿ ಒಟ್ಟು ಯಾವುದೋ ಪುಸ್ತಕ ಇದೆ ಅಂತೇಳಿ ಬರ್ತಿದ್ರು, ಕೂಡ್ತಿದ್ರು.
ಕನ್ನಡ. ಹಾಂ ಹಾಂ
ಆದರೆ ಬರೀ ಕನ್ನಡ ಪುಸ್ತಕ, ಇಂಗ್ಲೀಷ್ ಮಾತ್ರ ಓದೋರು. ಈ ಕ ಇಂಗ್ಲೀಷ್ ಓದೋಕ್ಕೆ ಬರದೇ ಇರೋರು ಕನ್ನಡ ಓದ್ತಾರೆ ಅಷ್ಟೇ ಅನ್ನೋ ಮನಸ್ಥಿತಿ ಅವ್ರದ್ದು.
ಹಾಂ ಸರ್,
ಆದರೆ ಇಲ್ಲೆಲ್ಲ ಇಂಗ್ಲೀಷ್ ಪುಸ್ತಕಗಳು ತುಂಬ ಇರ್ತಿತ್ತು ಅವಾಗ ಹುಬ್ಬಳ್ಳಿ ಒಳಗೂ. ಈ ಸೆಕೆಂಡ್ ಹ್ಯಾಂಡ್ ಇಂಗ್ಲೀಷ್ ಬುಕ್ಸು ಅದನ್ನೆಲ್ಲ ಓದ್ತಿದ್ರು, ತುಂಬ ಓದ್ತಿದ್ರಂತೆ ಬೀಚಿಯವರು. ಅವರು
ಅಂದರೆ ಇಲ್ಲೇ ಬಂದು ಓದ್ತಿದ್ರು ಸರ್? ಇಲ್ಲೇ?
ಇಲ್ಲ ಇಲ್ಲ ಅವರು ಇಲ್ಲಿ ತೊಗೊಂಡು ಹೋಗ್ತಿರ್ಲಿಲ್ಲ, ಮುಟ್ತಾನೆ ಇರಲಿಲ್ಲ.
ಇಲ್ಲಿಂದ ತಗೊಂಡು ಹೋಗ್ತಿದ್ರು. ಹಾಂ
ಮಾಂಸದ ಅಂಗಡಿಯಲ್ಲಿ ಕೂತ್ಕೊಂಡು ಮಡಿ ಬ್ರಾಹ್ಮಣನ ಥರ ಕೂಡ್ತಿದ್ದೆ, ಹತ್ತಿ ಹೊಸಿಯಲ್ಲಿ ನೊಣಕ್ಕೇನು ಕೆಲಸ, ನಾನು ಸುಮ್ಮನೆ ಟೈಮ್ ಪಾಸಿಗೆ ಸಾಹಿತ್ಯ ಭಂಡಾರಕ್ಕೆ ಹೋಗಿ ಕೂರ್ತಿದ್ದೆ ಅಂತ ಅವ್ರು ಹೇಳ್ತಾರೆ.
ಹಾಂ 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 ಹಾಂ
ಆದರೆ ವಾಕಿಂಗ್ ಅವ್ರ ಹೆಂಡತಿ ಜೊತೆಗೆ ವಾಕಿಂಗ್ ಹೋಗುವಾಗ ನಾನು ಟೈಮ್ ಪಾಸ್ ಮಾಡೋದು ಇದೇ ಅಂಗಡಿ ಒಳಗೆ ನೋಡು, ನನ್ನ ಆಫೀಸಲ್ಲಿ ಏನು ಕೆಲಸ ಇರೋಲ್ಲ, ಇಲ್ಲೇ ಕೂತಿರ್ತೀನಿ ಅಂತ ತೋರಿಸಿದ್ರು.
ಹಾಂ ಹಾಂ ಸಾಹಿತ್ಯ ಭಂಡಾರದಲ್ಲಿ ನಾವು ಟೈಮ್ ಪಾಸ್ ಮಾಡ್ಲಿಕ್ಕೆ ಹೋಗ್ತೇನೆ ನಾನು ಅಂತ ಹೇಳ್ತಿದ್ರು.
ಕೂಡ್ತೀನಿ ಅಂತ ಅವ್ರ ಹೆಂಡ್ತಿಗೆ ಹೇಳಿದ್ದು.
ಹಾಂ
ಅವ್ರ ಹೆಂಡ್ತಿ ಅದನ್ನು ನೆನ್ಪಿಟ್ಕೊಂಡು ಕೇಳಿದ್ರಂತ ಒಂದು ಸಲ, ಏನು ಪುಸ್ತಕ ಇದಾವಲ್ಲಿ ಅಂತ. ಏ ಸುಡ್ಗಾಡು ಕನ್ನಡ ಪುಸ್ತಕ ಮಾರ್ತಾರೆ ಅಂತ ಹೇಳಿದ್ರಂತವ್ರು. ಅದನ್ನು ನೆನ್ಪಿಟ್ಕೊಂಡು ಹೆಂಡ್ತಿ, ನಾನು ನೀವು ಆಫೀಸ್ಗೆ ಹೋದ ತಕ್ಷಣ ನನಗೆ ಬೋರ್ ಆಗತ್ತೆ ರೀ, ಯಾವ್ದಾರು ಒಂದು ಪುಸ್ತಕ ತಂದು ಕೊಡ್ರಿ ಅಂತ. ನಾನು ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಗೋವಿಂದರಾಯರಿಗೆ ಕೇಳಿದಾಗ ಅವರು ಒಂದು ಪುಸ್ತಕ ಕೊಟ್ಟರು. ಆಫೀಸಿಂದ ಬರುವಾಗ ಹೆಂಡ್ತಿ ಆ ಪುಸ್ತಕ ಓದಿ ಮುಗಿಸಿದ್ರು, ಕಣ್ಣಲ್ಲಿ ನೀರು ತೆಗೆದು ಅಳ್ತಾಯಿದ್ರು. ಹೇ ಭಾಳ ಚಲೋ ಇದೆ ರೀ ಪುಸ್ತಕ, ನೀವು ಓದಲಿಕ್ಕೆ ಬೇಕಿದ್ನ ಓದಲಿಕ್ಕೆ ಬೇಕು ಅಂತ ಹೆಂಡ್ತಿ ಒತ್ತಾಯ ಮಾಡಿದ್ರು. ಮೊದಲು ಊಟ ಹಾಕು, ಆಮೇಲೆ ನೋಡೋಣಂತ ಕನ್ನಡ ಪುಸ್ತಕ, ನೀ ಏನು ತೆಲುಗು ಪಂಡಿತರ ಮಗಳು ನನಗೂ ಪುಸ್ತಕ ಓದ್ಲಿಕ್ಕೆ ಹೇಳ್ತೀಯ ಅಂತೆಲ್ಲ ಹಾಸ್ಯ ಮಾಡಿದ್ರಂತೆ. ಆದರೆ ಹೆಂಡ್ತಿ ಭಾಳ ಒತ್ತಾಯ ಮಾಡಿದ್ದಕ್ಕೆ ಹೆಂಡ್ತಿಗೋಸ್ಕರ ಎಂತೆಂಥವ್ರು ಏನೇನೋ ಮಾಡಿದ್ದಾರೆ, ಇನ್ನು ನಾನು ಒಂದು ಪುಸ್ತಕ ಓದೋದೇನು ತಪ್ಪು ಅಂತ ಬಳ್ಳಾರಿಗೆ ಹೋಗುವಾಗ ಇಲಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾ ಮ್ಯಾಗ್ಝಿನ್ನ ಮಧ್ಯದೊಳಗೆ ಆ ಪುಸ್ತಕ ಇಟ್ಕೊಂಡು, ಅಂದರೆ ಎದುರುಗಡೆ ಇದ್ದವ್ರಿಗೆ ಗೊತ್ತಾಗಬಾರ್ದು ಇವ್ರು ಕನ್ನಡ ಪುಸ್ತಕ ಓದ್ತಾರೆ ಅಂತ, ಅಂದರೆ ಇಂಗ್ಲೀಷ್ ಪುಸ್ ಇಂಗ್ಲೀಷ್ ಮ್ಯಾಗ್ಝಿನ್ ನೋಡ್ತಿದ್ದಾರೆ ಅಂತ ಗೊತ್ತಾಗಬೇಕು ಅವ್ರಿಗೆ, ಅನ್ನಿಸ್ಬೇಕು.
ಟ್ರೈನ್ ಮನೆ ಹೋಗ್ತಿದ್ರು.
ಅಂದರೆ ಆವಾಗ ಕನ್ನಡ ಪುಸ್ತಕ ಓದೋರಿಗೆ ಮರ್ಯಾದೆ ಇರಲಿಲ್ಲ ಅಂತ ಅವ್ರು ಹೇಳೋದು.
ಹ್ಞೂ
ಓದ್ತಾ ರೈಲಲ್ಲಿ ಓದ್ತಾ ಹೋದೆ, ಅಷ್ಟೇ ಗೊತ್ತು ನನಗೆ. ಮಧ್ಯ ಮಧ್ಯೆ ಎಷ್ಟು ಸಲ ಕಣ್ಣಲ್ಲಿ ನೀರು ಬಂತೋ, ಪೂರ್ತಿ ಪುಸ್ತಕ ಓದಿದಾಗಲೇ ನಾನು ಮಡಚಿಟ್ಟೆ. ಹೋಲ್ಡ ಅಂದರೆ ಕನ್ನಡ ಪುಸ್ತಕ ಅಂತ ಓದ್ತಾರೆ ಅಂತ ಗೊತ್ತಾದರೆ ಹೋಲ್ಡಾಲ್ ಮೇಲೆ ಕಾಲು ಹಾಕ್ಬೋದು, ಒಂದು ಬೀಡಿ ಕೊಡ್ರಿ ಸೇದಕ್ಕೆ, ಕಡ್ಡಿ ಕೊಡ್ರಿ ಅಂತ ಕೇಳ್ಬೋದು ಅಂಥೇಳಿ ನಾನು ಆ ಥರ ಮಾಡಿದ್ದೆ. ಆದರೆ ಆ ಪುಸ್ತಕ ಓದಿ ಮುಗಿಸ್ದಾಗಲೇ ನನಗೆ ಎಚ್ಚರ ಆಯಿತು. ಸೊ ಎಚ್ಚರಾಗಿ ನೋಡಿದ್ರೆ ಭಾಳ ಒಳ್ಳೆಯ ಕಾದಂಬರಿ, ಕನ್ನಡದೊಳಗೂ ಒಳ್ಳೆ ಪುಸ್ತಕ ಬರೆಯೋರು ಇದ್ದಾರೆ ಅಂತ ನನಗೆ ಗೊತ್ತಾಯಿತು. ಅವತ್ತು ನಾನು ಕನ್ನಡದ ದೀಕ್ಷೆ ತೊಗೊಂಡೆ, ಕನ್ನಡ ಪುಸ್ತಕ ಬರೀಲಿಕ್ಕೆ ಶುರು ಮಾಡಿದೆ ಅಂತ ಹೇಳ್ತಾರೆ. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಅವರು ಪರತ್ ತಂದು ಕೊಡ್ತೀನಿ ಅಂತ ಪುಸ್ತಕ ಒಯ್ದಿದ್ದು ಬೀಚಿಯವರು.
ಹ್ಞೂ
ನಮ್ಮ ದೊಡ್ಡಪ್ಪ ಅದಕ್ಕೆ ನ್ಯೂಸ್ ಪೇಪರ್ ಕವರ್ ಹಾಕ್ಕೊಟ್ರಂತ, ಗಲೀಜಾಗಬಾರ್ದಲ್ಲ, ಮತ್ತೆ ತಂದು ಕೊಟ್ಮೇಲೆ ಮಾರಬೇಕಲ್ಲ ಇವ್ರು, ಅದಕ್ಕೆ ತಂದು ಕೊಟ್ರಂತ.
ಹ್ಞೂ
ಅವ್ರು ಕೊಟ್ಟಿದ್ದ ಪುಸ್ತಕ ಅನೋಕ್ರವರ ಸಂಧ್ಯಾರಾಗ.
ಹ್ಞೂ
ಅವರು ಹೇಗೂ ವಾಪಸ್ ತಂದು ಕೊಡೋರು, ಪುಕಟ್ ಗಿರಾಕಿ ಇದು, ಇವ್ರಿಗೆ ಯಾಕೆ ಈ ಪುಸ್ತಕ ಕೊಡಬೇಕು, ಅದು ಬೇರೆ ಪ್ರಕಾಶನದ್ದು, ನಮ್ಮ ಸಾಹಿತ್ಯ ಭಂಡಾರದ್ದಲ್ಲ, ಈ ಪುಸ್ತಕ ಕೊಡಬೇಕು ಅಂಥೇಳಿ ಯಾವುದೋ ಇದ್ದದ್ದು ಒಂದು ಪುಸ್ತಕ ಕೊಟ್ಟಿದ್ರೆ ಕನ್ನಡಕ್ಕೆ ಬೀಚಿ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಇವರಿಂದ ಓದಕ್ಕೆ ಓದ್ಸೋಕ್ಕೆ ಹೆಂಗೆ ಶುರು ಮಾಡಬೇಕು ಅಂತ ಒಂದು ಒಳ್ಳೆ ಪುಸ್ತಕ ಕೊಟ್ಟರು ಓದೋಕ್ಕೆ.
ಹೌದು. ಹಾಂ
ಅದು ಪ್ರಭಾವ ಅವ್ರ ಹೆಂಡತಿ ಮೇಲೆ ಆಯಿತು. ಹೆಂಡತಿ ಓದಿ ಒತ್ತಾಯ ಮಾಡಿದ್ರು, ಓದ್ರಿ ಅಂದರು.
ಬೀಚಿಯವರು ಓದಿದ ಅದು ಪುಸ್ತಕ ಓದಿದ ಮೇಲೆ ಕನ್ನಡದ ದೀಕ್ಷೆ ತೊಗೊಂಡೆ ಅಂತಂದರು. ಮುಂದೆ ಅವರು ಪಾಟೀಲ್ ಪುಟ್ಟಪ್ಪನವರು ವಿಶಾಲ ಕರ್ನಾಟಕ ಅದಕ್ಕೆ ಸಂಪಾದಕರಾಗಿದ್ದರು ಇಲ್ಲಿ ವಿಶಾಲ ಕರ್ನಾಟಕಕ್ಕೆ. ಅವ್ರ ಹತ್ರ ಹೋಗಿ ನಾನು ಕನ್ನಡದಲ್ಲೂ ಬರಿತೀನಿ ಅಂದ್ರಂತೆ. ಪುಟ್ಟಪ್ಪನವರು ನಲವತ್ತನೇ ಇಸ್ವಿಗಿದು, ನಲವತ್ತರ ದಶಕದೊಳಗೆ. ಪುಟ್ಟಪ್ಪನವರು ಆಯಿತು ಬರೀರಿ ಅಂಥೇಳಿ ಒಂದು ಅಂಕಣ ಕೊಟ್ರಂತಾರೆ, ಕೆನೆ ಮೊಸರು ಅಂತ. ಆ ಕಾಲಕ್ಕೆ ಅದು ಕರೆಂಟ್ ಇಶ್ಯೂಸ್ ಬರೀತಾ ಇದ್ದಿದ್ದು.
ಹ್ಞೂ
ಕೆಳಗಡೆ ಒಂದು ತಿಮ್ಮ ಅಂತ ಒಂದು ಜೋಕ್ ಬರಿತಿದ್ರಂತೆ ಬೀಚಿ, ಆ ಕಾಲಮ್ ಮಲದ್ಮೇಲೆ ಕೊನೆಗೆ ತಿಮ್ಮ ಅಂತ. ಆ ಜೋಕ್ಗಳ ಸಂಗ್ರಹ ತಿಮ್ಮನ ತಲೆ ಅಂತ ಆಯಿತು, ನೂರಾರು ಜೋಕ್ಗಳು.
ಹ್ಞೂ
ಅದು ಸಂಗ್ರಹ ಮಾಡಿದ್ರು ಬೀಚಿಯವರು. ಅದು ಇವತ್ತೊಂದು ನೂರ ಹತ್ತು ನೂರ ಇಪ್ಪತ್ತು ಎಡಿಷನ್ ಆಗಿದೆ.
ಹಾಂ ಸರ್,
ಆವಾಗ ಪುಟ್ಟಪ್ಪನವರು ಅದನ್ನು ಹಾಂ ಅವರು ಈ ವಿಶಾಲ ಕರ್ನಾಟಕ ಬಿಟ್ಟು ಕ್ಯಾಲಿಫೋರ್ನಿಯಾಗೆ ಜರ್ನಲಿಸಮ್ ಮಾಡೋಕ್ಕೆ ಹೋದರು ಪುಟ್ಟಪ್ಪನವರು.
ನೂರ ಇಪ್ಪತ್ತು ಎಡಿಷನ್ನು. ಹಾಂ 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 ಪಾಟೀಲ್ ಪುಟ್ಟಪ್ಪ ಅವರು.
ಹಾಂ, ಆವಾಗ ಬೀಚಿಯವರು ಇಲ್ಲ, ಈ ನಿಮ್ಮಿಂದನೇ ಈ ಬರಿಬೇಕಾಯ್ತು ನಾನು ಇದೆಲ್ಲ, ಈ ಅಂಕಣ ಬರದೆ ಕೆಳಗಡೆ ಈ ಜೋಕ್ಗಳು ಬರದೆ ಜೋಕ್ಗಳ ಸಂಗ್ರಹ ನೀವೇ ಕಾರಣರು, ನೀವೇ ಮುನ್ನುಡಿ ಬರೆದು ಕಳಿಸ್ಬೇಕು ಅಂತ ಕ್ಯಾಲಿಫೋರ್ನಿಯಾದಿಂದ ಪುಟ್ಟಪ್ಪನವರು ಮುನ್ನುಡಿ ಬರೆದು ಕಳಿಸಿದ್ರು ಆ ಪೋಸ್ಟಲ್ಲಿ.
ಹಾಂ
ಅವಾಗ ಅದು ಅಲ್ಲಿಂದ ಇಲ್ಲಿ ರೀಚ್ ಆಗೋಕ್ಕೆ ಒಂದು ತಿಂಗಳಾಗಿತ್ತೇನೋ.
ಹ್ಞೂ ಹ್ಞೂ
ಆ ಮುನ್ನುಡಿ ಇವತ್ತಿಗೂ ಆ ಪುಟ್ಟಪ್ಪನವ್ರ ಮುನ್ನುಡಿ ಇದೆ ಆ ಕ್ಯಾಲಿಫೋರ್ನಿಯಾ, ಅದ್ರಲ್ಲಿ ಬರೆದಾರೆ ನೋಡಿರಿ, ಕ್ಯಾಲಿಫೋರ್ನಿಯಾ ಅಂತ ತಾರೀಖು ಹಾಕಿದ್ದಾರೆ, ನಲವತ್ತ್ಮೂರು ನಲವತ್ತ್ನಾಲ್ಕನೇ ಇಸ್ವಿ ಪುಟ್ಟಪ್ಪ.
ಹಾಂ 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 ಅದು ಪೋಸ್ಟಲ್ಲಿ ಬಂದದ್ದು, ಲೆಟ್ರ್ ಹಾಕಿದ್ದದು.
ಹಾಂ ಹಾಂ ಹೌದು.
ಹಾಂ, ಅಲ್ಲಿಂದ. ಹಾಂ
ಆ ಪುಸ್ತಕ ಅಂದರೆ ಬೀಚಿ ಒಬ್ಬ ಲೇಖಕರಾಗೂ ಬೆಳಗ್ಬಿಟ್ರು. ಆಮೇಲೆ ಇಂಥ ಪುಸ್ತಕ ಓದೋಕ್ಕೆ ಶುರು ಮಾಡಿದ್ಮೇಲೆ ಬೀಚಿ ಕನ್ನಡದ ದೀಕ್ಷೆ ತೊಗೊಂಡ್ರು, ಕನ್ನಡದಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ರು.
ಹ್ಞೂ
ಇವತ್ತು ಬೀಚಿದು ಎಷ್ಟು ಪುಸ್ತಕಗಳು ಮಾರಾಟ ಆಗ್ತವೆ, ಒಂದು ಐವತ್ತು ಪುಸ್ತಕ ಇದಾವೆ ಬೀಚಿದು, ಒಳ್ಳೆ ಮಾರಾಟ ಆಗ್ತದೆ. ಬೀಚ್ ಪುಸ್ತಕಗಳು ಓದಿ ಪ್ರಭಾವಗೊಂಡವರು ಮತ್ತು ಬೇಕಾದಷ್ಟು ಜನ ಇದ್ದಾರೆ. ಅದರೊಳಗೆ ತುಂಬ ಮುಖ್ಯವಾಗಿ ಗಂಗಾವತಿ ಪ್ರಾಣೇಶ್ ಅವರು ಎಲ್ಲಿ ಹೋದಲ್ಲೆಲ್ಲ ನಾನು ಬೀಚಿಯವ್ರ ಪುಸ್ತಕ ಓದಿ ಇಷ್ಟು ದೊಡ್ಡವನಾದೆ, ಬೀಚಿಯವ್ರ ಪುಸ್ತಕ ಓದಿ ಐವತ್ತು ಅರವತ್ತು ದೇಶ ಓಡಾಡಿದೆ.
ಹಾಂ
ನೋಡಿ, ಗಂಗಾವತಿ ಪ್ರಾಣೇಶ್ರಿಂದ ಪ್ರಭಾವಗೊಂಡವ್ರ ಸಂಖ್ಯೆ ಒಂದೆರಡಲ್ಲ, ಸಾವಿರಾರು ನೂರಾರು.
ಹ್ಞೂ
ಗಂಗಾವತಿ ಪ್ರಾಣೇಶ್ ಅವರು ಹೇಳ್ತಾರಲ್ರಿ, ಆ ಪುಸ್ತಕ ಇದೇನ್ರಿ ಅಂತ ಕೇಳಕ್ಕೆ ಭೈರಪ್ಪನವ್ರ ಪುಸ್ತಕ ಕೊಡ್ರಿ, ಬೀಚಿಯವ್ರ ಪುಸ್ತಕಗಳು ಯಾವುದಿದೆ ರೀ ಅಂತ ಬೀಚಿಯವ್ರ ಪುಸ್ತಕ ಮತ್ತೊಮ್ಮೆ ಮಾರಾಟ ಶುರು ಆಯ್ತು ಅವರಿಂದ. ಅಂದರೆ ಒಂದು ಪುಸ್ತಕ ಎಷ್ಟು ಮಟ್ಟಿಗೆ ಪ್ರಭಾವ ಮಾಡೋಕ್ಕೆ ಮಾಡಬಹುದು ಅನ್ನೋ ಕಾರಣ ಇದು.
ಹೌದು, ಸಂಧ್ಯಾರಾಗ.
ಹಾಗೆ ನಮ್ಮ ಗದಗಿನ ಸ್ವಾಮೀಜಿಗಳು ಮೊದಲಿನವರು, ಈಗಿನವರಲ್ಲ, ಆ ಹಿಂದಿನವರು ಹೇಳ್ತಾಯಿದ್ರು.
ಹ್ಞೂ
ಅವರು ಇಲ್ಲೇ ಮೂರು ಸಾವಿರ ಮಠದಲ್ಲಿ ಓದ್ತಿದ್ರು ವಿದ್ಯಾರ್ಥಿಗಳಾಗಿದ್ದಾಗ, ಹುಬ್ಬಳ್ಳಿ ಮೂರು ಸಾವಿರ.
ಹ್ಞೂ
ದಿನ ಮಧ್ಯಾಹ್ನ ಅವ್ರು ನಮ್ಮ ಅಂಗಡಿಗೆ ಬಂದು ಕೂಡೋರು.
ಹ್ಞೂ ಹ್ಞೂ
ಬಂದು ಪಾಪ ಅವ್ರದ್ದು ಆರ್ಥಿಕ ಹಿನ್ನೆಲೆ ಹೆಂಗಿತ್ತೋ ಏನಿತ್ತೋ ಗೊತ್ತಿಲ್ಲ, ಬಂದು ಕುತ್ಕೊಂಡು ಒಂದು ಎರಡು ತಾಸು ಮೂರು ತಾಸು ಕೂಡೋರು ಅವರು.
ಹ್ಞೂ
ನಮ್ಮ ಅಪ್ಪನ ಜೊತೆಗೆ ಒಳ್ಳೆಯ ಸಂಪರ್ಕನೂ ಆಗಿತ್ತು, ವಿದ್ಯಾರ್ಥಿಗಳಾಗಿದ್ದರು. ನಮಸ್ಕಾರ ರೀ ಅಪ್ಪ ಅವರೇ ಅಂತ ಬರ್ತಿದ್ರು, ಕೂಡ್ತಿದ್ರು. ಎಲ್ಲ ಹೊಸ ಪುಸ್ತಕ ನೋಡೋದು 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 ಚಟ. ಒಂದು ನಾಲ್ಕು ಪುಸ್ತಕ ಓದ್ತಿದ್ರು.
ಹ್ಞೂ
ಎರಡು ಮೂರು ದಿನಕ್ಕೆ ಒಂದು ಪುಸ್ತಕ ತೊಗೊಂಡವರು ತೊಗೊಂಡೋಗೋರು, ಕೊಂಡ್ಕೊಳ್ಳೋರು.
ಹ್ಞೂ ಹ್ಞೂ
ಅಂದರೆ ಪೂರ್ತಿ ಪುಕ್ಷಟೆ ಆಗಬಾರ್ದನ್ನೋ ಎಚ್ಚರಿಕೆ ಇತ್ತವ್ರಿಗೆ.
ಹ್ಞೂ ಹ್ಞೂ
ಒಂದು ನಾಲ್ಕು ಆಣನೋ ಎಂಟು ಆಣನೋ ಕೊಟ್ಟು ಒಂದು ಪುಸ್ತಕ ತೊಗೊಂಡೋಗೋರು, ಆರೆಂಟು ಪುಸ್ತಕ. ಅವರು ನಮ್ಮ ತಂದೆ ಪ್ರತಿ ವರ್ಷ ಒಂದು ಕಾರ್ಯಕ್ರಮ ಮಾಡ್ತೀನಿ, ಒಂದು ವರ್ಷ ಅವ್ರನ್ನ ಕರಿಬೇಕಂತ ಹೋಗಿದ್ದೆ. ಅವಾಗ ಅವ್ರು ಹೇಳಿದ್ರು ನನಗೆ, ಯಾವಾಗ ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೇ ಹೇಳಿದರು, ಸುಬ್ರಹ್ಮಣ್ಯ ನೋಡು, ನಾನು ನಿಮ್ಮ ಅಂಗಡಿಗೆ ಬರ್ತಾ ಇದ್ದಾಗ ನೀನು ಸಣ್ಣ ಹುಡುಗಿದ್ದಿ, ಆದರೂ ಪುಸ್ತಕ ಗಿಸ್ಕ ಅಪ್ಪನಿಗೆ ಸಹಾಯಕ್ಕೆ ನಿಲ್ತಿದ್ದಿ. ನನಗೆ ದೇವ್ರು ಕೊಟ್ಟಿದ್ದು ಎರಡು ಕಣ್ಣು, ಆದ್ರೆ ಆ ಎರಡು ಕಣ್ಣೊಳಗೆ ಬೆಳಕು ಕೊಟ್ಟಿದ್ದು ನಿಮ್ಮ ಸಾಹಿತ್ಯ ಭಂಡಾರ.
ಹ್ಮ್ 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 ಹ್ಮ್
ನಿಮ್ಮ ಸಾಹಿತ್ಯ ಭಂಡಾರದಿಂದ ನಾನು ಎಷ್ಟು ದೊಡ್ಡ ವ್ಯಕ್ತಿ ಆದೆ ಮರ. ಇವತ್ತು ನನಗೆ ಮಾತು ಕಲಿಸಿದ್ದು, ಪ್ರವಚನ ಪ್ರವಚನಗಳಿಗೆ ಪ್ರೇರಣೆ ಆಗಿದ್ದು ಸಾಹಿತ್ಯ ಭಂಡಾರನೇ. ಅಲ್ಲಿ ಪುಸ್ತಕ ರಾಶಿಯನ್ನು ಓದಿ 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 ಬರ್ತಿದ್ದೆ, ಅದಕ್ಕೆ ಕಣ್ಣಿಗೆ ಬೆಳಕು ಕೊಟ್ಟದ್ದು ಸಾಹಿತ್ಯ ಭಂಡಾರ.
ಗದಗಿನ ಸ್ವಾಮಿಗಳು ಹೇಳ್ತಾರೆ.
ಹಾಂ, ಗದಗಿನ ಹಿಂದಿನ ಸ್ವಾಮಿಗಳು ಹೇಳ್ತಿದ್ರು, ತೋಂಟದಾರ್ಯ ಶ್ರೀಗಳು.
ಹ್ಮ್ ಹ್ಮ್
ಹೀಗಾಗಿ ನಾನು ನಿಮ್ಮ ತಂದೆಯವರ ಋಣ ಎಷ್ಟಂತ ತೀರಿಸ್ಲಪ್ಪ ಮಾರಾಯ, ಇವತ್ತಿನ ನನ್ನ ಸ್ಥಿತಿಗೆ ನಿಮ್ಮ ಸಾಹಿತ್ಯ ಭಂಡಾರನೇ ಕಾರಣ. ಆಮೇಲೆ ಅಂಥ ಉದ್ಯೋಗ ನಾವು ಈಗ ಪ್ರಕಟ ಮಾಡ್ತೀವಿ ಮಠದಾಗ, ನೂರಾರು ಪುಸ್ತಕ ಪ್ರಕಟ ಮಾಡಿವಿ. ಅದು ಯಾರ್ಯಾರೋ ರೊಕ್ಕ ಕೊಡ್ತಾರ, ದ ದತ್ತಿನಿಧಿ ದಾನ ಅಂತ ಕೊಡ್ತಾರ, ಅದ್ರೊಳಗೆ ಮಾಡ್ತೀವಿ.
ಹ್ಮ್
ಆದ್ರೆ ಈ ಉದ್ಯೋಗದೊಳಗೂ ಯಶಸ್ವಿ ಆದವರು ಬಹಳ ಕಡಿಮೆ, ಭಾಳ ಕಮ್ಮಿ.
ಹೌದು.
ನಿಮ್ಮ ಈ ದಕ್ಷಿಣ ಕನ್ನಡದವ್ರಿಗೆ ಆ ಜಿಗಟು ಜಿಗಟುತನ ಐತಿ.
ಹ್ಮ್ ಹ್ಮ್
ಅವರು ಏನೇ ಉದ್ಯೋಗ ಮಾಡಲಿ, ಏನೇ ವೃತ್ತಿ ಮಾಡಲಿ, ಭಾಳ ನಿಷ್ಠೆಯಿಂದ ಗಟ್ಟಿಯಾಗಿ ನಿಂತು ಮಾಡ್ತಾರೆ ಮತ್ತು ಯಶಸ್ಸು ಕಾಣ್ತಾರೆ.
ಹ್ಮ್
ಆ ಜಿಗಟುತನ ನಮ್ಮ ಕಡೆಗಿಲ್ಲ, ನಮ್ಮ ಕಡೆ ಮಂದಿ ಮೈಗಳ್ಳರು ಅಂತೆಲ್ಲ ಹೇಳ್ತಿದ್ರು ಅವರು ಭಾಳ.
ಹ್ಮ್ ಹ್ಮ್
ಅವರು ನಮ್ಮ ತಂದೆ ಕಾರ್ಯಕ್ರಮಕ್ಕೆ ನಾನು ಯಾವ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಕರೆದ್ರೂ ಇಲ್ಲ ಅಂದೇ ಇಲ್ಲ ಅವರು.
ಹ್ಮ್ ಹ್ಮ್
ಒಂದು ಹತ್ತು ಹನ್ನೆರಡು ಕಾರ್ಯಕ್ರಮಕ್ಕೆ ನಾನು ಕರೆದಿದ್ದೀನಿ, ಬಂದು ಅದ್ಭುತವಾಗಿ ಮಾತಾಡಿ ಹೋಗಿದ್ದಾರೆ. ಅವ್ರಿಗೆ ನನ್ನ ಬಗ್ಗೆನೂ ಭಾಳ ಪ್ರೀತಿ ಇತ್ತು, ಅಭಿಮಾನ ಇತ್ತು. ನೀನು ನಿನ್ನ ಬಗ್ಗೆ ಯಾಕೆ ಖುಷಿ ಆಗತ್ತಂದ್ರೆ, ನೀ ಬಿಟ್ಟು ಎಲ್ಲರೂ ಹೋಗಿಲ್ಲ ಮಾರಾಯ, ಬೇರೆ ನೌಕರಿ ಅದು ಇದು ಅಂತ ಹೋಗಿಲ್ಲ, ಇದನ್ನೇ ಬೆಳಗಿಸ್ತಾ ಇದ್ದೀ ಮತ್ತು ದೊಡ್ಡ ಮಟ್ಟದೊಳಗೆ ವಿಸ್ತಾರ ಮಾಡಿದ್ದಿ, ಅದಕ್ಕೆ ಭಾಳ ಖುಷಿ ನಿನಗೆ ನಿನ್ನ ಬಗ್ಗೆ ಅಂತಿದ್ರು ಅವರು ಸ್ವಾಮೀಜಿಗಳು. ನಾನು ಈ ಇದೆರಡು ಬೀಚಿಯವ್ರ ಉದಾಹರಣೆ ಹೇಳಿದೆ, ಈ ಗದಗಿನ ಸ್ವಾಮಿಗಳ ಉದಾಹರಣೆ ಹೇಳಿದೆ.
ಪ್ರಮುಖ ಹ್ಮ್
ಅಂದರೆ ಒಬ್ಬ ಪುಸ್ತಕ ಮಾರಾಟಗಾರನಿಗೆ ಒಂದು ಸ್ವಲ್ಪ ಇಲ್ಲ ಸ್ವಲ್ಪ ಓದೋ ಹವ್ಯಾಸ ಇದ್ದರೆ ಎಂತೆಂಥ ಕೆಲಸ ಮಾಡಬಲ್ಲ ಅಂತ.
ಹ್ಮ್ ಉದ್ಧಾರ ಮಾಡು ಎಂತೆಂಥವ್ರು.
ಬರೀ ತನ್ನ ಲಾಭ, ಈ ಪುಸ್ತಕ ಮಾರಿದ್ರೆ ತನಗೆ ಹೆಚ್ಚು ಲಾಭ ಬರುತ್ತೆ, ಅದ್ಯಾಕೆ ಕೊಡಬೇಕು ಅದಷ್ಟೇ ಯೋಚನೆ ಇದ್ದಿದ್ದರೆ ಇಂಥ ಕೆಲಸಗಳು ಆಕ ಆಗಲ್ಲ.
ಹ್ಮ್
ಅಂದರೆ ಆ ಆ ವೃತ್ತಿಗೆ ಜಸ್ಟಿಫಿಕೇಷನ್ ಸಿಗಲ್ಲ, ಕನ್ನಡ ಸಾಹಿತ್ಯಕ್ಕೆ ಒಳ್ಳೇದಾಗಲ್ಲ.
ಹ್ಮ್
ಬರೀ ಒಬ್ಬ ಪ್ರಕಾಶಕ ಅಂತೇಳಿ ಅವನು ಆರ್ಥಿಕವಾಗಿ ಗಟ್ಟಿ ಆಗ್ಬೋದು ಅಷ್ಟೇ.
ಅವು ಅದು ಗಟ್ಟಿ ಆಗ್ಬೋದು.
ಈ ಥರದ ಕೆಲಸ ಹಾಂ ತನ್ನ ಲಾಭ ನಷ್ಟ ನೋಡಬಾರ್ದು.
ಸಮಾಜಕ್ಕೆ ಉನ್ನತ ಕೊಡುಗೆಯನ್ನು ಕೊಟ್ಟಂಗಾಯ್ತು ಪುಸ್ತಕಾಲಯದಿಂದ. ಮಹಾನ್ ವ್ಯಕ್ತಿಗಳನ್ನ ಒಂದು ಅದೇ.
ಒಬ್ಬ ವ್ಯಕ್ತಿಗೆ ಓದೋ ಹವ್ಯಾಸ ಬೆಳೆದ್ಬಿಟ್ರೆ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದಕ್ಕೆ ನಾನು ಇವೆರಡು ಹೇಳಿದ್ದಷ್ಟೆ.
ಹೌದು ಹೌದು.
ಇಂಥದ್ದು ನೂರಾರಿದೆ, ನೂರಾರು ಸಾವಿರಾರು ಇದ್ದಾವೆ.
ಅದ.
ನಾನು ಮುಖ್ಯವಾಗಿ ಇವೆರಡನ್ನು ಹೇಳ್ತಾ ಇರ್ತೀನಿ.